ಹಾಯ್, ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತಿನ ವಿಡಿಯೋ ಟಾಪಿಕ್ ಏನಂದ್ರೆ, ಕನಸಲ್ಲಿ ಇಂತಹ ವಿಷಯಗಳನ್ನು ನೋಡುವುದು ಅಂದ್ರೆ ಅವುಗಳ ಅರ್ಥ ಏನು ಅಂತ ಒಂದೊಂದಾಗಿ ತಿಳಿಯೋಣ. ಮೊದಲನೆಯದಾಗಿ, ಸ್ವಪ್ನದಲ್ಲಿ ತಮ್ಮ ನೆಚ್ಚಿನ ದೈವ, ಮುತ್ತೈದೆಯರು, ಬಿಳಿ ವಸ್ತುಗಳು, ನದಿಗಳು, ಪುಣ್ಯಕ್ಷೇತ್ರಗಳು, ತುಳಸಿ ಗಿಡ ಕಂಡರೆ ಶುಭ ಫಲ ಉಂಟಾಗುತ್ತೆ ಅಂತ ಅರ್ಥ. ಎರಡನೆಯದಾಗಿ, ಕನಸಲ್ಲಿ ಬೆಂಕಿ ಜ್ವಾಲೆಯನ್ನು ನೋಡಿದ್ರೂ ಕೂಡ ಭೋಗ ಸಂಪತ್ತು ಉಂಟಾಗುತ್ತೆ, ಅಂದ್ರೆ ಲಭಿಸುತ್ತೆ ಅಂತ ಅರ್ಥ. ಮೂರನೆಯದಾಗಿ, ಅನ್ನವನ್ನ ನೋಡುವುದು ಅಂದ್ರೆ ಕೈಗೊಂಡ ಕಾರ್ಯ ನೆರವೇರುತ್ತೆ ಅಂತ ಅರ್ಥ. ಇನ್ನು ನಾಲ್ಕನೆಯದಾಗಿ, ಸತ್ತವರು ಬದುಕಿ ಬಂದಂತೆ ಕನಸು ಕಾಣುವುದು ಅಂದ್ರೆ ಮರಣ ಭಯ ಉಂಟಾಗುತ್ತೆ ಅಂತ ಅರ್ಥ. ಐದನೆಯದಾಗಿ, ಕನಸಲ್ಲಿ ಹಾವು ಕಂಡ್ರೆ ಅಪಮೃತ್ಯು ಭಯ ಅಂತ ಹೇಳ್ತಾರೆ. ಆದ್ರೆ ಮನಸ್ಸಲ್ಲಿ ಲೈಂಗಿಕ ಬಯಕೆ ಇದ್ದಾಗ ಈ ಕನಸುಗಳು ಬೀಳುವುದು ಸಹಜ ಅಂತ ಮನೋವಿಜ್ಞಾನಿಗಳು ಹೇಳುತ್ತಾರೆ. ಆರನೆಯದಾಗಿ, ಕನಸಲ್ಲಿ ಬಾಳೆಹಣ್ಣು, ಮಾವಿನ ಹಣ್ಣು ಮುಂತಾದ ಹಣ್ಣುಗಳನ್ನು ನೋಡುವುದು ಅಂದ್ರೆ ಸಂತಾನ ಪ್ರಾಪ್ತಿಯಾಗುವುದು ಅಂತ ಅರ್ಥ. ಇಲ್ಲವೇ ಕೈಗೊಂಡ ಕಾರ್ಯಗಳು ನೆರವೇರುತ್ತೆ ಅಂತ ಹೇಳ್ಬಹುದು. ಏಳನೆಯದಾಗಿ, ಸ್ವಪ್ನದಲ್ಲಿ ಭೋಜನ ಮಾಡಿದಂತೆ ಕಾಣುವುದು ಅಂದ್ರೆ ರೋಗ ಭಯ ಅಂತ ಹೇಳ್ಬೋದು. ಎಂಟನೆಯದಾಗಿ, ಸ್ವಪ್ನದಲ್ಲಿ ಮಲವನ್ನ ನೋಡುವುದು ಅಂದ್ರೆ ಧನಪ್ರಾಪ್ತಿ ಆಗುತ್ತೆ ಅಂತ ಹೇಳ್ತಾರೆ. ಅದೇ ರೀತಿಯಲ್ಲಿ ಎಂಟನೆಯದಾಗಿ, ಮಳೆ ಬಂದಂತೆ ಕಂಡ್ರೆ ಅದು ಪ್ರಯಾಣವನ್ನ ಸೂಚಿಸುತ್ತೆ. ಇನ್ನು ಒಂಬತ್ತನೆಯದಾಗಿ, ಹಾರಿಕೊಂಡು ಹೋದಂತೆ ಕಂಡ್ರೆ ಸ್ಥಾನಪಲ್ಲಟ ಅಂತ ಅರ್ಥ. ಇನ್ನು ಹತ್ತನೆಯದಾಗಿ, ಕೆಂಪು ಇಲ್ಲವೇ ಕಪ್ಪು ಬಣ್ಣದ ವಸ್ತುಗಳನ್ನು ನೋಡುವುದು ಅಂದ್ರೆ ಅದು ಕೆಟ್ಟದ್ದು ಅಂತ ಅರ್ಥ. ಹನ್ನೊಂದನೆಯದಾಗಿ, ಕನಸಲ್ಲಿ ಶೀತ ನೆಗಡಿಯಾದ್ರೆ ಮನೆಗೆ ನೆಂಟರು ಬರುತ್ತಾರೆ ಅಂತ ಅರ್ಥ. ಹನ್ನೆರಡನೆಯದಾಗಿ, ಸಂಗೀತ ಕೇಳುವುದು ಅಂದ್ರೆ ಸಾಲ ಮಾಡುವ ಪ್ರಸಂಗ ಬಂದೊದಗುತ್ತೆ ಅಂತ ಅರ್ಥ. ಇನ್ನು ಹದಿಮೂರನೆಯದಾಗಿ, ಜಗಳ ಮಾಡುತ್ತಿರುವ ಹಾಗೆ ಕನಸು ಬಂದ್ರೆ ಅರ್ಥ ತೊಂದರೆ ಅಂತ ಅರ್ಥ. ಇನ್ನು ಹದ್ನಾಲ್ಕನೆಯದಾಗಿ, ಪೂಜೆ ಮಾಡುತ್ತಿರುವ ಹಾಗೆ ಕನಸು ಕಾಣುವುದು ಅಂದ್ರೆ ಮಾಡಿದ್ದ ಸಾಲ ಪರಿಹಾರ ಆಗುತ್ತೆ ಅಂತ ಹೇಳ್ಬೋದು. ಹದಿನೈದನೆಯದಾಗಿ, ವಿಧವೆಯರು, ಸನ್ಯಾಸಿ, ಬೆತ್ತಲೆ ಇದ್ದವರನ್ನು ನೋಡುವುದು ಅಂದ್ರೆ ದುಃಖಕರ ಅಂತ ಅರ್ಥ. ಹದಿನಾರನೆಯದಾಗಿ, ಮದ್ಯ ಹೆಂಡಗಳನ್ನು ನೋಡುವುದು ಅಂದ್ರೆ ಅದರರ್ಥ ಶುಭ ಸೂಚಕ. ಇನ್ನು ಹದಿನೇಳನೆಯದಾಗಿ, ಹಲ್ಲು ಬಿದ್ದಂತೆ ಕನಸು ಕಾಣುವುದು ಅಂದ್ರೆ ಅದು ಒಳ್ಳೆಯದು. ಹದಿನೆಂಟನೆಯದಾಗಿ, ಸೂರ್ಯ ಮತ್ತು ಚಂದ್ರನನ್ನು ನೋಡುವುದು ಅಂದ್ರೆ ರೋಗನಾಶ ಅಂತ ಅರ್ಥ. ಹತ್ತೊಂಬತ್ತನೆಯದಾಗಿ, ಹೆಣವನ್ನು ನೋಡುವುದು ಅಥವಾ ನೀವೇ ಸತ್ತ ಹಾಗೆ ಕನಸು ಬೀಳುವುದು ಅಂದ್ರೆ ದೀರ್ಘಾಯುಷ್ಯ ಅಂತ ಅರ್ಥ. ಇನ್ನು ಇಪ್ಪತ್ತನೆಯದಾಗಿ, ಸತ್ತವರು ಬಂದು ನಿಮ್ಮನ್ನ ಅಪ್ಪಿದ್ರೆ ಸಾವು ಅಂತ ಅರ್ಥ. ಇನ್ನು ಇಪ್ಪತ್ತೊಂದನೆಯದಾಗಿ, ಮಹಿಳೆ ಅಥವಾ ಹೆಣ್ಣು ಅಥವಾ ಹೆಣ್ಣು ಮಗುವನ್ನು ನೋಡುವುದು ಅಂದ್ರೆ ಶುಭ ಸೂಚಕ.